ಮಹಿಳೆಯನ್ನ ಬೆತ್ತಲೆಗೊಳಿಸಿದಂಥ ವಿಚಾರ ಚರ್ಚೆಗೆ ಬರುತ್ತೆ ಅಂತೇಳಿ ಪಲಾಯನ ಮಾಡಿ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಓಡೋಗಿರುವಂಥದ್ದನ್ನು ನಿನ್ನೆ ನಾವು ನೋಡಿದ್ದೀರಿ. ಅವ್ರಿಗೆ ಚರ್ಚೆ ಇಷ್ಟ ಇಲ್ಲ. ಯಾವಾಗ ಇದು ದೇಶವ್ಯಾಪಿ ಪ್ರತಿಭಟನೆ ಆಯಿತು, ಆಗ ಮುಖ್ಯಮಂತ್ರಿಗಳು ಅವ್ರಿಗೆ ಐದು ಲಕ್ಷ ಪರಿಹಾರ ಕೊಟ್ಟಿದ್ದಾರೆ. ನಾನು ಹೋದ್ಮೇಲೆ ಅಲ್ಲಿ ಗೊತ್ತಾಗಿದ್ದು ನಿಜ ಘಟನೆ ಏನು ಅಂತ ಹೇಳಿದ್ರೆ ಅದು ಹೇಳೋಕ್ಕಾಗಲ್ಲ ನನ್ನ ಕೈಲಿ. ಹೈಕೋರ್ಟ್ ಛೀಮಾರಿ ಹಾಕಿದೆ ಕಾಂಗ್ರೆಸ್ ಅವ್ರಿಗೆ. ಮಾನ ಮರ್ಯಾದೆ ಇದೆಯಾ ನಿಮಗೆ? ನಾಚಿಕೆ ಇದೆಯಾ? ಅದಕ್ಕೆ ಸ್ಪೀಕರು ಎಲ್ಲೋ ಒಂದು ರೀತಿ ಮಲತಾಯಿ ಧೋರಣೆಯನ್ನು ಮಾಡಿದ್ದಾರೆ ಅನ್ನೋ ಭಾವನೆ ನನಗೂ ಬರ್ತಾ ಇದೆ. ಫಸ್ಟ್ ಅವ್ರ ಪಾರ್ಟಿಯಲ್ಲಿ ಸತ್ತ ಕತ್ತೆ ಬಿದ್ದಿದೆ ಅವ್ರ ತಟ್ಟೆಯಲ್ಲಿ, ಅದನ್ನು ನೋಡ್ಕೊಂಡ್ಲಿ ಫಸ್ಟು. ನಮ್ಮಲ್ಲಿ ಏನಾಯಿತು ಅದನ್ನು ನಾವು ಆಮೇಲೆ ನೋಡ್ತೀವಿ. ಪ್ರತಾಪ್ ಸಿಂಹನ ತಪ್ಪೇನು ಬರ್ತೈತೆ ಇದರಲ್ಲಿ? ಈಗ ಎಲ್ಲರೂ ಪಾಸ್ ಕೊಟ್ಟಂಗೆ ಅವರು ಕೊಟ್ಟಿದ್ದಾರೆ. ವಿಧಾನಸಭೆ ಅಧಿವೇಶನ ಬೆಳಗಾವಿಯಲ್ಲಿ ನಡೀತಾ ಇತ್ತು. ಮುಖ್ಯಮಂತ್ರಿಗಳು, ಗೃಹ ಸಚಿವರು, ಇಡೀ ಸರ್ಕಾರ ಬೆಳಗಾವಿಯಲ್ಲಿದ್ದಂಥ ಸಂದರ್ಭದಲ್ಲಿ ಒಂದು ದಲಿತ ಮಹಿಳೆಯನ್ನ ವಿವಸ್ತ್ರ ಮಾಡಿ ಕಂಬಕ್ಕೆ ಕಟ್ಟಿ ಒಂದು ರೀತಿ ಸಾರ್ವಜನಿಕವಾಗಿ ಮಹಿಳೆಯನ್ನ ವಿವಸ್ತ್ರಗೊಳಿಸಿರುವಂಥದ್ದು ಇಡೀ ಸರ್ಕಾರ, ನಾಗರಿಕ ಸಮಾಜ ತಲೆ ತಗ್ಗಿಸುವಂಥದ್ದು. ನಾನು ಕೂಡ ನಿನ್ನೆ ಘಟನೆ ನಡೆದಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ಭೇಟಿ ಮಾಡಿದ್ದೆ. ನಾನು ಅಲ್ಲಿನ ನಮ್ಮ ಲೋಕಸಭಾ ಸದಸ್ಯರು, ನಮ್ಮ ಮಹಿಳಾ ಎಮ್ ಎಲ್ ಸಿಗಳು ಎಲ್ಲರೂ ಕೂಡ ನಾನು ಕೂಡ ಹೋಗಿ ಭೇಟಿ ಮಾಡಿ ಅಲ್ಲಿ ಹಾಕಿರ್ತಕ್ಕಂಥ ಕೇಸ್ಗಳು, ಯಾಕಂದರೆ ನನಗೆ ಪೊಲೀಸರ ಮೇಲೆ ನಂಬಿಕೆ ಇರಲಿಲ್ಲ. ಅದಕ್ಕೆ ಹೋಗಿ ಏನೇನು ಕೇಸ್ಗಳು ಹಾಕಿದ್ದಾರೆ ಅದೆಲ್ಲ ಪರಿಶೀಲನೆ ಮಾಡಿ ಪೊಲೀಸರು ಯಾವ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅದು ತಗೊಂಡು ಅವ್ರಿಗೆ ಇನ್ನಷ್ಟು ಕಠಿಣ ಕಾಯ್ದೆಗಳ ಮುಖಾಂತರ, ಸೆಕ್ಷನ್ಗಳ ಮುಖಾಂತರ ಹಾಕಬೇಕು ಅಂತ ಹೇಳಿ ಬಂದಿದ್ದೀನಿ. ಆದರೆ ಇಲ್ಲಿ ಕಾಣ್ತಾ ಇರೋವಂಥದ್ದು ನೆಗ್ಲಿಜಿಯನ್ಸ್. ಅಲ್ಲಿನ ಜಿಲ್ಲಾ ಮಂತ್ರಿಗಳು ನನಗೆ ಗೊತ್ತಿಲ್ಲ ಹೋಗಿದ್ದಾರೋ ಇಲ್ಲ ಗೊತ್ತಿಲ್ಲ, ಮುಖ್ಯಮಂತ್ರಿಗಳು ಹೋಗಿಲ್ಲ. ಯಾವಾಗ ಇದು ದೇಶವ್ಯಾಪಿ ಪ್ರತಿಭಟನೆ ಆಯಿತು ಆಗ ಮುಖ್ಯಮಂತ್ರಿಗಳು ಅವ್ರಿಗೆ ಐದು ಲಕ್ಷ ಪರಿಹಾರ ಕೊಟ್ಟಿದ್ದಾರೆ. ಇಲ್ಲಾಂದರೆ ಐದು ಲಕ್ಷ ಪರಿಹಾರನೂ ಕೊಡ್ತಾ ಇರಲ್ಲ. ಮತ್ತು ಅಧಿವೇಶನದಲ್ಲಿ ಇದ್ರ ಬಗ್ಗೆ ಚರ್ಚೆಗೆ ನಾನು ಆ ಸಂದರ್ಭದಲ್ಲಿ ಈ ಘಟನೆಯನ್ನು ಕೂಡ ನಾನು ಪ್ರಸ್ತಾವ ಮಾಡಿದ್ದೆ. ಕೊನೆ ದಿನ ಅಧಿವೇಶನದಲ್ಲಿ ನನಗೆ ಅದು ಕೂಡ ನಮ್ಮ ಅಜೆಂಡಾದಲ್ಲಿ ಬಂದಿತ್ತು ಇದು ಚರ್ಚೆಗೆ. ಆದರೆ ಮುಖ್ಯಮಂತ್ರಿಗಳು ಉತ್ತರವನ್ನು ಕೊಡಬೇಕಾಗಿದ್ದು ಅರ್ಧ ಗಂಟೆ, ಕೊಟ್ಟಿದ್ದು ಕಾಟಾಚಾರ. ಉತ್ತರ ಕರ್ನಾಟಕದ ಚರ್ಚೆ ಬಂದರೆ ಅವರು ಇಡೀ ರಾಜ್ಯದ ಎಲ್ಲೆಲ್ಲಿ ದೇವಸ್ಥಾನಗಳಿದೆ, ಎಲ್ಲೆಲ್ಲಿ ಅಣೆಕಟ್ಟುಗಳಿದೆ ಇವೆಲ್ಲ ಹೇಳ್ಕೊಂಡು ಕೊನೆಗೆ ಅಲ್ಲಿಗೆ ಬರೋ ಅಷ್ಟೊತ್ತಿಗೆ ಟೈಮ್ ಸ್ಪೆಂಡ್ ಮಾಡಿಬಿಟ್ಟು ಅಧಿವೇಶನನ ಸ್ಪೀಕರ್ ಆದಂಥವರು ಕೂಡ ಅಧಿವೇಶನ ನಡೆಸಬೇಕಾಯಿತು. ಆದರೆ ಈ ವಿಚಾರ, ಬೆಳಗಾವಿಯ ಮಹಿಳೆಯನ್ನು ಬೆತ್ತಲೆಗೊಳಿಸಿದಂಥ ವಿಚಾರ ಚರ್ಚೆಗೆ ಬರುತ್ತೆ ಅಂತೇಳಿ ಪಲಾಯನ ಮಾಡಿ ಕಾಂಗ್ರೆಸ್ ಮುಖ್ಯಮಂತ್ರಿಗಳು ಓಡೋಗಿರುವಂಥದ್ದನ್ನು ನಿನ್ನೆ ನಾವು ನೋಡಿದ್ದೀರಿ. ಅವ್ರಿಗೆ ಚರ್ಚೆ ಇಷ್ಟ ಇಲ್ಲ. ನೆನ್ನೆನೂ ಕೇಳಿದ್ದಾರೆ, ಯಾಕೆ ಬರ್ತಾ ಇದ್ದಾರೆ ಅವರು, ಡೆಲ್ಲಿಯಿಂದ ನಿಯೋಗ ಯಾಕೆ ಬರ್ತಾ ಇದೆ, ಇದನ್ನು ರಾಜಕೀಯಗೊಳಿಸ್ತಾ ಇದ್ದಾರೆ. ನಾಲ್ಕು ದಿನ ಏನು ಮಾಡ್ತಾ ಇದ್ರು ಇವರು ಅಂತ, ನಾಲ್ಕು ದಿನ ನೀವು ಮುಚ್ಚಿದ್ರಿ, ಮುಚ್ಚಾಕಿದ್ರಿ ಘಟನೆನ, ಯಾರು ಹೋಗ್ದಂಗೆ ನೋಡ್ಕೊಂಡಿದ್ರಿ. ಅಲ್ಲಿ ಏನು ನಿಜವಾಗಿ ಘಟನೆ ನಡೆದಿದೆ ಯಾರಿಗೂ ಗೊತ್ತಿಲ್ಲ. ನಾನು ಹೋದ್ಮೇಲೆ ಅಲ್ಲಿ ಗೊತ್ತಾಗಿದ್ದು ನಿಜ ಘಟನೆ ಏನು ಅಂತ ಹೇಳಿದ್ರೆ ಅದು ಹೇಳೋಕ್ಕಾಗಲ್ಲ ನನ್ನ ಕೈಲಿ. ಅಷ್ಟು ಹೊಲಸಾಗಿ ನಡೆದಿದೆ, ಅಷ್ಟು ಕೆಟ್ಟದಾಗಿ ನಡೆದಿದೆ. ಕೋರ್ಟು ಕೂಡ, ಹೈಕೋರ್ಟು ಛೀಮಾರಿ ಹಾಕಿದೆ ಕಾಂಗ್ರೆಸ್ ಅವ್ರಿಗೆ. ಮಾನ ಮರ್ಯಾದೆ ಇದೆಯಾ ನಿಮಗೆ? ನಾಚಿಕೆ ಇದೆಯಾ? ಪೂರ್ತಿ ಹಿಂದೆ ಏನೇನು ಕೇಸ್ಗಳು ಹಾಕಿದ್ರು, P F I, Popular Front, ಅವೆಲ್ಲ ಕೇಸ್ಗಳು ವಾಪಸ್ ತೆಗೆದಿದ್ದೀರ. ಇವೆಲ್ಲನೂ ಕೂಡ ಜನಗಳಿಗೇನು ಅಂದರೆ ಇವ್ರು ಕಾಂಗ್ರೆಸ್ ಅವ್ರು ಏನು ಮಾಡಲ್ಲ, ಏನು ಕ್ರಮ ತೆಗೆದುಕೊಳ್ಳಲ್ಲ, ಕೇಸ್ ಹಾಕಿದ್ರು ವಾಪಸ್ ತೆಗಿತಾರೆ, ರಾಜಕೀಯ ಒತ್ತಡ ತಂದರೆ ಈ ಭಾವನೆ ಬಂದಿರೋದ್ರಿಂದ ಇವತ್ತು ಕಾ ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆ ಪೂರ್ತಿ ಕುರಿದೋಗಿ ಕುಸ್ತೋಗಿದೆ. ಮುಖ್ಯಮಂತ್ರಿಗಳು ಇದೇನು ನಡೆದೇ ಇಲ್ಲ ಅಂತೇಳಿ ಅಧಿವೇಶನ ಮಾಡಿದ್ದಾರೆ. ನಮ್ಮ ಚರ್ಚೆಗೂ ಅವಕಾಶ ಕೊಡದೆ ಮೋಸ ಮಾಡಿದ್ದಾರೆ. ಅದಕ್ಕೆ ಸ್ಪೀಕರು ಎಲ್ಲೋ ಒಂದು ರೀತಿ ಮಲತಾಯಿ ಧೋರಣೆಯನ್ನು ಮಾಡಿದ್ದಾರೆ ಅನ್ನೋ ಭಾವನೆ ನನಗೂ ಬರ್ತಾ ಇದೆ. ಅದರ ವಿರುದ್ಧವಾದಂಥ ಇವತ್ತು Mandya ದಲ್ಲಿ ನಾನು ಭೇಟಿ ಮಾಡೋಕ್ಕೆ ಬಂದಿದ್ದೆ. ಅದೇ ಸಂದರ್ಭದಲ್ಲಿ ಪ್ರತಿಭಟನೆಯೂ ಇದೆ. ಅಲ್ಲಿಗೆ ಬಂದು ಇಪ್ಪತ್ನಾಲ್ಕು ಗಂಟೆ ಘೋಷಣೆ ಮಾಡಬೇಕಾಯ್ತಲ್ಲ, ಈಗ ನಿಯೋಗ ಬರ್ತೈತೆ ಅಂತ ಘೋಷಣೆ ಮಾಡಿದ್ದಾರೆ ನೆನ್ನೆ. ನಿಯೋಗ ಬರಲಿಲ್ಲ ಅಂದಿದ್ರೆ ಇವ್ರು ಘೋಷಣೆನೇ ಮಾಡ್ತಾ ಇರಲ್ಲ. ಸಿ ಎಮ್ನ ಏರಿಸ್ತೀನಿ, ನಾನೇ ಇಳಿಸ್ತೀನಿ ಅಂತ ಹೇಳಿದಾರಲ್ಲ, ಆ ದಮ್ಮು ತಾಕತ್ತು ಸಿದ್ದರಾಮಯ್ಯನವ್ರಿಗಿದೆಯಾ, ಸೋನಿಯಾ ಗಾಂಧಿ ಅವ್ರಿಗಿದೆಯಾ? ಫಸ್ಟ್ ಅವ್ರ ಪಾರ್ಟಿಯಲ್ಲಿ ಸತ್ತ ಕತ್ತೆ ಬಿದ್ದಿದೆ ಅವ್ರ ತಟ್ಟೆಯಲ್ಲಿ, ಅದನ್ನು ನೋಡ್ಕೊಂಡ್ಲಿ ಫಸ್ಟು. ನಮ್ಮಲ್ಲಿ ಏನಾಯಿತು ಅದನ್ನು ನಾವು ಆಮೇಲೆ ನೋಡ್ತೀವಿ. ಪ್ರತಾಪ್ ಸಿಂಹನ ತಪ್ಪೇನು ಬರ್ತೈತೆ ಇದರಲ್ಲಿ? ಈಗ ಎಲ್ಲರೂ ಪಾಸ್ ಕೊಟ್ಟಂಗೆ ಅವರು ಕೊಟ್ಟಿದ್ದಾರೆ, ಏನಾಗೋದು? ಈಗ ಡಿ ಕೆ ಶಿವಕುಮಾರ್ ತಮ್ಮನೂ ಕೂಡ ಲೋಕಸಭಾ ಸದಸ್ಯ, ಅಕಸ್ಮಾತ್ ಅವರೇ ಕೊಟ್ಟಿದ್ರೆ ನಾವು ಆಪಾದನೆ ಮಾಡೋಕ್ಕಾತಾಯ್ತಾ? ಇವ್ರ ಥರ ನಾವು ಕೆಟ್ಟ ಸಂಸ್ಕೃತಿಯನ್ನು ಮಾಡಲ್ಲ.